ರೆಸ್ಟೊರೆಂಟ್.
ಮಟನ್ ಇದೆ, ಚಿಕನ್ ಇದೆ, ಚಾಕ್ನ ಇದೆ.
ಓಕೆ. ಹ್ಞೂ, ನಾಟಿ ಕೋಳಿ ಹಾಕಿದ್ದೀರಾ?
ಯಾಕಣ ಬಿಸಿ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ.
ನಾಟಿ.
ನೋಡಿ ಫ್ರೆಂಡ್ಸ್, ಮುಂಗ್ಸಿಗಳು ದಾರಿಯಲ್ಲಿ ಹೋಗ್ಬೇಕಾದ್ರೆ ಕಾಣಿಸೋದು.
ಬಾರಿ
ನೋಡಿ ಫ್ರೆಂಡ್ಸ್, ಇವತ್ತು ನಾವು ಯಾವುದಪ್ಪ ಅದು ಊಟ ನಾವು ಹೋಗ್ತಾ ಇರೋದು ರಾಕ್ಲ್ಯಾಂಡ್ ಹೋಟೆಲ್ ಅಂತ.
ರಾಕ್ಲ್ಯಾಂಡ್ ಹೋಟೆಲ್.
ಅದು ಅಂಡರ್ಗ್ರೌಂಡಲ್ಲಿ ಏನೋ ಎಲ್ಲ ರಾತ್ರಿನೇ ಎಲ್ಲ ರೆಡಿ ಮಾಡಿ ಹಬೆಯಲ್ಲಿ ಬೇಯಿಸಿರ್ತಾರಂತೆ, ಬೆಂಕಿ ಕೆಂಡ ಎಲ್ಲ ಹಾಕ್ಬಿಟ್ಟು ಸ್ಟೀಮಲ್ಲಿ ಅದು ಬಾಳೆಲ್ಲ ಸುತ್ತಿ ಮಾಡಿಕ್ಕಿರ್ತಾರೆ.
ಸ್ಟೀಮಲ್ಲಿ
ನೋಡಿ, ಅಂಬರೀಷ, ಚಂದ್ರ, ಮಧು ಎಲ್ಲ ಹೋಗ್ತಾ ಇದೀವಿ. ನೋಡೋಣ ಯಾವ ಥರ ಇರುತ್ತೆ ನೋಡೋಣ. ಇದು ಆಂಜನೇಯ ಸ್ವಾಮಿ ದೇವಸ್ಥಾನ. ಚಪ್ಪಲಿ ಹಾಕೊಂಡಿದ್ದೀನಿ, ದೇವ್ರು ಬೈಕೊಂಡ್ರೆ ಕಷ್ಟ. ಇಲ್ಲಿ ಯಾವುದೋ ಮುಂಗ್ಸಿಗಳು ಸಿಕ್ಕಿದ್ದು ಹೋಗಿದ್ವಿ.
ದೇವ್ರ ಬೇಕಲ್ಲ, ರಾಕ್ದವ್ರು ನೋಡಿದ್ರೆ ನಿನ್ ಶಾಪ ಆಗ್ತಾನೆ ಹನುಮನ್ಗೆ.
ಈಗ ರಾಕ್ದನು ಅಂತ ಅವನೇ
ಬೇಡ ಬೇಡ ಬೇಡ, ಅದೆಲ್ಲ ಬೇಡ.
ಸಖತ್ತಾಗೈತಪ್ಪ ರೋಡು.
ಕೇಶವ ಗೋಲ್ಗಸ್ ಕೇಶವರು ಹೇಳೋ ಹೆಸರು
ಜಾಸ್ತಿ ದಿವಸ ಆಗಿತ್ತು ವ್ಲಾಗ್ಸ್ ಮಾಡಿ,
ಭಾಳ ದಿನಗಳ ನಂತರ
6 ತಿಂಗಳು 8 ತಿಂಗಳು ಆಗಿತ್ತು.
ಬೆಂಗಳೂರು ಕಡೆ ಹೋಗ್ಬೇಕು.
ಆ ರೋಡ್ ಬಿಟ್ಟವ್ರಾ?
ಹ್ಮ್, ಬಿಟ್ಟವ್ರೆ.
ಹ್ಞೂ ಬಿಟ್ಟವ್ರೆ. ಆ ರೋಡಿಗೆ ಮಗ
ಒಳ್ಳೆ ಹೈವೇ ರೋಡ್ ಮಾಡವ್ರೆ ಕನಕಪುರ ಬೆಂಗಳೂರಿಗೆ.
Onto National Highway 948.
ಇದಕ್ಕೆ
ಏ ಅವಳ ಸೂಪರ್ ಮಾಡ್ಬಿಟ್ಟವಳೆ.
ಸಾಕದ ಮಾಡೋರಲ್ಲ ಮಗ.
నిదానంగా దింపు మగ, చాలా నిదానంగా దింపు.
ಸರಿ ಸ್ಪೀಡ್ಗೆ వస్తుంటారు.
ఏ ఏ ఏ ఉండరా.
ಯಾವ ಬಸ್ಗಳು ಹೆಂಗೆ ಬರ್ತಾವೆ? ಕನಕಪುರ ಗಾಡಿ
ಈಗ ನಾವು
అరవల్లి కనక
ನಡಿ ನಡಿ ಮಗ.
ಡಬಲ್ ಹೈವೇ ರೋಡಲ್ಲಿ ಹೋಗ್ತೀವಿ.
ರೈಟ್ ರೈಟ್.
ಬೆಂಗಳೂರು ಕನಕಪುರ ಹೈವೇ ಅಂತ ತೋರ್ಸೋ.
ಬೆಂಗಳೂರು ಕನಕಪುರ ರೋಡ್ ಇದು.
Highway 948.
8 kilometers.
ಚೆನ್ನಾಗಿ ಮಾಡ್ಬಿಟ್ಟವನ ಇದು ಫುಲ್ಲು.
ఫుల్ కనపూర్ వరకు ఇట్లే ఉండేది.
ಕನಕಪುರಕ್ಕೆ ಅದು ಮುಂದಕ್ಕೆ ಕೊಳ್ಳೇಗಾಲ ತೋಟ ಏನು చేసినారా?
ಅದಿಲ್ಲ ಅದಿಲ್ಲ.
అది సింగిల్ రోడే.
సింగల్ రోడేనా? అయ్యో అమ్మ ಕೊಳ್ಳೇಗಾಲ గంటే అయిపోతాయి రోడ్డు.
మేము కూడా చందాపురం నుంచే కనకపురకు రావాలంటే ఇది ఆనేకల్ రోడే అద్దరుతానే మాకే.
ఇదే ಹತ್ರ.
అదే ಹತ್ರ
అట్లా నైస్ రోడ్లో వచ్చి వచ్చే దూరం తానే.
ಏ ಅದು ಬರಲ್ಲ, ಅದು ದೂರಲ್ಲೇ ಇದೇ ಸರಿ ಮಗ.
ದೂರ ಅದೇ.
ಕನಕಪುರಕ್ಕೆ ಒಣ್ಕೊಂಬಿಟ್ಟದ ನೋಡಿ ಮಗ.
ಹಾರೋಹಳ್ಳಿ ಕೆರೆ ಒಣಗ್ಬಿಟ್ಟೈತೆ. ಇದು ಕುಂಟೆ, ಕೆರೆಗಳನ್ನೆಲ್ಲ ಕುಂಟೆಗಳು ಮಾಡವ್ರೆ, ರೋಡ್ಗಳು ಮಾಡೋರೆ, ಎಲ್ಲ ಮುಚ್ಚಿ ಯಾರು ಮಾಡ್ಕೊಂಡು
ಎಲ್ಲ ಮುಚ್ತಾವ ರೋಡು.
ಟೋಲ್ ಮಾಡಿರ್ಬೇಕು ಇದಕ್ಕೆ ಅನ್ಸ್ತದೆ.
ಇಲ್ಲ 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 ಅಲ್ಲ, ಇನ್ನೂ ಏನು ಮಾಡಿಲ್ಲ.
ಮಾಡಿರ್ತಾರೆ, ಮಾಡ್ತಾರೆ. ಏ ಅಲ್ಲೈತೆ ಮಗ.
ಇದೇ ಥರ ఏమో కనిపిస్తా
ರಾಕ್ಲ್ಯಾಂಡ್ ಹೋಟ್ಲ್ಗೆ ಬರ್ತಾ ಇದ್ದೀವಿ, ಸಿಕ್ತು.
ಕನಕಪುರ ರೋಡಿಂದ ಬಂದು ಯೂಟರ್ನ್ ಮಾಡ್ಬೇಕಂತ ಹೇಳೋ.
ఇంకా ఏమి అంత స్టార్ట్ చేయలేదు, ఇంకా మాట్లాడుతూ ఉండదు అంతే.
ಹಾರೋಹಳ್ಳಿಯಿಂದ ಬಂದು ಬೆಂಗಳೂರು ಕಡೆ ಹೋಗೋ ರೋಡಲ್ಲಿ ಯೂ ಟರ್ನ್ ಮಾಡ್ಕೊಂಡು ಮತ್ತೆ ಬರ್ತದೆ.
ಇವರು
8 ಕಿಲೋಮೀಟ್ರ್ ಆಗುತ್ತೆ.
గయాకి అమ్మకి మహాబోధికి వచ్చేసి కారిడార్స్ చేస్తూ ఉన్నారు అంతే.
ಅದೇ ಅದು ಲಾಸ್ಟ್ ಟೈಮ್ చెప్పేది, లాస్ట్ దీంట్లో చేస్తామని కావాలా అది మెయిన్.
ఓకే, అదైంది చేస్తుంది అనేసి. అందుకే ಆಮೇಲೆ ಒಂದು ಮನೆ 1 ಕೋಟಿ ಮನೆಗಳಿಗೆ ಬಂದ್ಬಿಟ್ಟು 300 units free electricity.
ఏ 1 కోటి రూపాయలు కారు. Very good గురు.
వచ్చిందా?
నడియా
అది ఏమి ఇది సోలార్ ప్యానల్ చేస్తారు.
ಏನು ಇವ್ರು ಅದು ಮುಂಚೆ బాబా.
సోలార్ ప్యానల్కి 1 crore చేస్తాడు.
అదే మన కృషి ఏమైనా ఉన్నా సరే బాబా.
కృషి ఇంకా ఏమి వేయలేదు, ఇంకా రాలే.
ఇక
కీ ఈవెంట్స్ వచ్చేసి ఇంకా చెప్తా ఉంటారు. ఈవిడ వచ్చేసి GST ಬಗ್ಗೆ మాట్లాడుతూ ఉంటారు.
ఆయమేనా ನಿರ್ಮಲಾ ಸೀತಾರಾಮನ್
ಕರೆಕ್ಟಾಗಿ ಹೋಟ್ಲ್ ಹತ್ರನೇ ಪೊಲೀಸವ್ರು ಹಾಕೊಂಡವ್ರೆ.
ಅಲ್ಲೇ
ಆ ಕಡೆಗೆ ಬರೋ ಗಾಡಿಗಳನ್ನೆಲ್ಲ ನಿಲ್ಲಿಸ್ತಾರೆ,
ನಿಲ್ಸ ಹಾಗೆ ಓದ್ಕೊಬಿಡ್ತೇನೆ.
ಚೆಕ್ ಮಾಡ್ತಾ ಇದ್ದಾರೆ. ನಾವು ಅಷ್ಟೊತ್ತಿಗೆ ಲೆಫ್ಟ್ ತಗೊಂಡ್
ಅಲ್ಲೇ ಹಾಕೊಂತಾರೆ. ನೋಡಿ ಯಾವ ಥರ ಇದೆ ರಾಕ್ಲೈನ್, ಸಖತ್ತಾಗಿದೆ.
ರಾಕ್ ಲ್ಯಾಂಡ್ ಅಲ್ಲ ಪಾರ್ಕಿಂಗ್ ಇದು
ನೋಡ್ಬಿಡೋಣ. ವಾಶ್ರೂಮು, ಪಾರ್ಕಿಂಗು ಎಲ್ಲ ಇಲ್ಲೇ ಐತೆ, ಪರವಾಗಿಲ್ಲ. SUV 700 ಅಂತ ಇದ್ರೆ ನೋಡಪ್ಪ, ಇಲ್ಲೇ ಐತೆ.
ಏ ಗಾಡಿ ಮಾತ್ರ ಸೂಪರ್ ಆಗೈತೆ ಮಗ.
ಚೆನ್ನಾಗಿದೆ ಮಗ ಗಾಡಿ.
BMWನಾಗ ಏನೇನೈತೆ ಎಲ್ಲ ಐತೆ.
ಮಳೆಗಾಲ ಕಿಳಿಯಾಕ ಸಾ
ರಾಕ್ಲ್ಯಾಂಡ್ ರೆಸ್ಟೊರೆಂಟ್ ಎಲ್ಲಿ ಕಲೆಕ್ಷನ್ ಪೊಲೀಸರು.
ಹಾಗೆ ಪಕ್ಕದಲ್ಲಿ ಇದೆ ಅಂತಲ್ಲ ಚೆಬ್ಬಾಬ
ರಾಕ್ಲ್ಯಾಂಡ್
ವೆಂಕಟೇಶ್,
ರೆಸ್ಟೋರೆಂಟ್.
ರಾಕ್ಲೈನ್ ವೆಂಕಟೇಶ್.
ಏನಕ್ಕೆ ರಾಕ್ಲ್ಯಾಂಡ್ ಅಂದ್ರೆ ಈ ಕಾಂಪೌಂಡ್ ನೋಡ್ರಿ, ಬರೀ ಕಲ್ಲುಗಳೇ ಹಾಕವ್ರೆ ನೋಡಿ. ಮೋಸ್ಟ್ಲಿ ಈ ಕಾಂಪೌಂಡ್ ಹಾಕಿರೋದಕ್ಕೆ ರಾಕ್ಲ್ಯಾಂಡ್ ಅಂತ ಇಕ್ಕಿರ್ಬೋದು ಮೋಸ್ಟ್ಲಿ.
ಅದೇನೋ ಶ್ರೀ ಗುಡ್ಡದ ರಂಗನಾಥ ಸ್ವಾಮಿ ಅಂತ ಹಾಕಿದ್ದಾರೆ, ಏನೋ ಗೊತ್ತಿಲ್ಲ, ನೋಡೋಣ ದೇವಸ್ಥಾನ ಇದೆಯಾ ಇಲ್ಲ.
ಆ ಮನೆ ದೇವರು ಜನ ಜಾಸ್ತಿ ಆಗ್ತಾರೆ, ಬನ್ರಿ. ತೋರಿಸಿ ತೋರಿಸಿ ತೋರಿಸು ನೋಡಿ, ಕಸ್ಟಮರ್ಸ್ ಎಲ್ಲ ಬರ್ತಾ ಇದಾರೆ ಬೆಂಗಳೂರಿಂದ ಬಂದಿದ್ದೀವಿ ನೋಡಿ,
ನೋಡಿ ಜನಗಳು ಬರ್ತಾನೆ ಅವರಪ್ಪ. ಕಲೆಕ್ಷನ್ ಬೆಂಗಳೂರು.
ಪ್ರದೀಪ್ ಗೌಡ್ರಾ?
ಬೆಂಗಳೂರಿಂದ ಬಂದಿದ್ದಾರಂತೆ.
ಹಾಂ,
ಪ್ರದೀಪ್ ಗೌಡ್ರ ಇಲ್ಲಿ
ಇನ್ನೂ ನೋಡಿದ್ದೀನಿ.
ಇವರು ಗೌಡ್ರ, ಮಧು ಗೌಡ್ರು ಇವರು ಅಷ್ಟೇ.
ಬಾರ ಅಂಬರೀಷ.
ಏನು ಸ್ಮೆಲ್ಲು?
ಹಾಂ, ಇಂಡಿಕಾ
ಹ್ಞೂ, ಇದೇನೋ ಒಂಥರ ಹೊಟ್ಟೆ ತಿರ್ಸ್ದಂಗೈತೆ ಸ್ಮೆಲ್.
ಅಲ್ಲ. ಏ ಮಲ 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 ನೋಡಿ
ಸಖತ್ತಾಗೈತಪ್ಪ ಇದು. ಅದು ಮೊಲಗಳಿದ್ದಾರೆ, ಮೊಳಗಳವರು ಇದ್ದಾರೆ, ತಮಿಳ್ನಾಡಿಂದ ಕೂಡ ಬಂದಿದ್ದಾರೆ ಯಾರೋ ಜನ ನೋಡಿ.
ಮಾರಿ ಒಳಗಿದೆ.
ಅದು ತಮಿಳ್ನಾಡು ಬಾವುಟನ DMK ಪಕ್ಷದವರು ನೋಡಿ.
DMK ಪಕ್ಷದವರು.
ಮೊಲಗಳು ಎಷ್ಟು ಚೆನ್ನಾಗಿದೆ, ಪಾರಿವಾಳ ಇದೆ, ಚಿಕ್ಕ ಮರಿಗಳು, ಇಲಿ ಮರಿಗಳು, ಇಲಿ ಮರಿಗಳಲ್ಲ ಮೊಲದ ಮರಿಗಳೇ ಇವು, ಇಲಿ ಮರಿಗಳಂತ.
ಏನು ಪಾರಳ ಇದೆ, ಮಾರಳ ನೋಡಿ. ಇಲಿ ಮರಿಗಳಿದೆ, ಇಲಿ ಮರಿಗಳಿದೆ.
ಸಖತ್ತಾಗೈತೆ, ಏ ಸೂಪರ್ ಆಗೈತೆ ಗುರು ಇದು. ಮೊಲಗಳು ಮರಿಗಳು ನೋಡ, ಸಪ್ರೇಟ್ ಹಾಕೋರೆ, ಸಾಯಿಸ್ಬಿಡ್ತಾವೇನ ತುಳಿದ್ ಸಾಯ್ದು.
ಏ ಇದು ಇಲಿ ಮರಿಗಳು, ಇಲಿ ಇಲಿ ಮಲ ಹಂಗೆಲ್ಲ ಬರಲ್ಲ ಬಾ.
ಏ ಮೊಲ ನೀನು ಸುಮ್ಮನೆ ಅಲ್ಲಿ ಮೊಲ ಅಲ್ಲಿ ಕಣ್ಣುಗಳು ನೋಡ, ಏ ನೋಡಲೇ ನಿನ್ಲೇ.
ಕಿವಿ ನೋಡು, ಕಿವಿ ನೋಡು.
ಜನಗಳೇ ಇಲ್ಲ ಇವತ್ತು, ವೀಕ್ ಡೇಸು.
ಹಾಂ, ಫೋಟೋ ನೋಡಿ.
ರಾಕ್ ಲೈನು ರೆಸ್ಟೋರೆಂಟ್ಗೆ ಸ್ವಾಗತ ಸುಸ್ವಾಗತ.
ಆರ್ಡರ್ ಕೊಟ್ಟಿದ್ದೀರಲ್ಲ ನೀವು, ಆರ್ಡರ್ ಕೊಟ್ಟಿದ್ದೀರಲ್ಲ
ಒಂದು 10 ನಿಮಿಷ,
ಇದ್ರಲ್ಲಿ ತಾನೇ ತೆಗಿಯೋದು,
ಅಷ್ಟೇ. ಕಮಲ ಬರಂಬಿಟ್ರಿ ಅಷ್ಟೇ.
ಇದ್ರೊಳಗಿದೆ. ಏ ಆಗಲ್ಲ ಸುಮ್ಮನೆ, ಟೈಮ್ ಆಗುತ್ತೆ,
10 ನಿಮಿಷ ಬಂದ್ಬಿಡುತ್ತೆ ಕಬಾಳ.
10 ನಿಮಿಷನಾ?
10 ನಿಮಿಷ
10 ನಿಮಿಷ ಇಲ್ಲೇ ಎತ್ಕೊಳ್ಳೋಣ.
ಇಲ್ಲ ರೆಕಾರ್ಡ್ ಮಾಡ್ತಾರೆ,
ಆರ್ಡರ್ ಕೊಟ್ಟಿದ್ರಾ?
ಹಾಂ, ಆರ್ಡರ್ ಕೊಟ್ಟಿದ್ದೀರಲ್ಲ,
ಇನ್ನೊಂದು 10 ನಿಮಿಷ ತೆಗಿತಾರಂತೆ.
ಹಾಂ, ಕೊಟ್ಟಿದ್ದೀನಿ, ನೆನ್ನೆನೇ ಮಾಡಿದ್ದೀನಿ.
ಹೌದು ಸರ್, ಒಂದು 10 ನಿಮಿಷ.
10 ನಿಮಿಷ ನೋಡೋಣ ಪ್ರೊಸೀಜರ್.
ಫಸ್ಟ್ ಆರ್ಡರ್ ಇದೆಯಲ್ಲ.
ಇದು ಎಷ್ಟೊತ್ತಲ್ಲಿ ಹಾಕಿದ್ದು ನಾನು ರಾತ್ರಿ ಬೆಳಗ್ಗೆನ?
ಬೆಳಿಗ್ಗೆ ಜಾವ ಹಾಕಿರೋದು.
ಇದು ಗೋಪ್ರೋ ಕ್ಯಾಮ್ರಾ.
ಸೋಲ್ಗ ಸೋಲ್ಗ.
ಹಾಂ, ಬೈಕ್ ಹಾಕೊಳೋದ ಇದು.
ಹಾಂ, ಅದೇ ಅದೇ ಅದೇ. ಇದು ಇನ್ನೂ ಹೊಸ ಮಾಡ್ತಾ ಇದ್ದಾರೆ ನರ್ಸ.
ಹಾಂ, ಇನ್ನೊಂದು ಹೊಸ್ತ ಮಾಡ್ತಾರೆ ಸರ್.
ಇವತ್ತು ಇದು ಏನೇನಿದೆ ವೆರೈಟಿ ಇದರಲ್ಲಿ? ಹ್ಞೂ ಓಕೆ.
ಮಟನ್ ಇದೆ, ಚಿಕನ್ ಇದೆ, ಚಾಕ್ನ ಇದೆ.
ಹಾಂ, ನಾಟಿ ಕೋಳಿ ಹಾಕಿದ್ದೀರಾ?
ಯಾಕಣ್ಣ
ನಾಟಿ ಕೋಳಿ ಹಾಕಿಲ್ಲ ಸರ್. ಮಟನು, ಚಿಕನು, ಚಾಕ್ನ,
ಇಲ್ಲ.
ಮೊನ್ನೆ ಇನ್ನೂ ಮಾತಾಡಿದ್ರಲ್ಲ
ಓಕೆ,
ತೊಡೆ ಇದೆ.
ಅವರು.
ಅವ್ರು ನಮ್ಮ ಬಾಸು ಬರ್ತಾರೆ ಒಂದು ಹಾಫ್ ಅನ್ ಅವರ್.
ನಿಮ್ಮ ಬಸ್ ಎಲ್ಲಿ? ಬಸ್ ಇಲ್ವಾ?
ಎಷ್ಟು ಇನ್ನೊಂದು 10 ನಿಮಿಷನಾ? ಪಕ್ಕ
ಹಾಂ, ಒಂದು 10 ನಿಮಿಷ.
ಬಸ್ ಅದಲ್ಲ
ಒಂದು 10 ನಿಮಿಷ ತೆಗಿತಾರೆ ಹುಡುಗರು.
ತಳಿ ಪಕ್ಕ.
ತಿಳಿದ್ರಣ್ಣ?
ಅದೇ ಇವ್ರದೇ ಗಾಡಿ ಮತ್ತೆ, ಅದು ತಮಿಳ್ನಾಡಿಂದ ಬಂದಿದ್ದಾರೆ ಅಂದ್ನಲ್ಲ.
ಅಣ್ಣ, ನಮ್ದು ಉಪ್ಪಾರಳ್ಳಿ, ಮದೊಣ್ಣೆ ಬಿಟ್ಟೆ.
ಉಪ್ಪಾರ ಹೇಳೋಣ,
ನೋಡಿದ್ದೀನಿ ನಿಮ್ಮನ್ನ, ಪರಿಚಯ ಇಲ್ಲ.
ನಾವು ಆನೇಕಲ್. ಆನೇಕಲ್ಲಣ್ಣ.
ಬಿಡ್ಬಿಡಿ ಎಲ್ಲ ಆನೆ ಅದಕ್ಕೆ ಬಿಡು.
ನಾವು ಅದೇ ಅಲ್ಲಿ ಇವಾಗ ಮಾಡ್ಕೊಂಡ್ ಬಂದ್ವಿ, ತಮಿಳ್ನಾಡಿಂದಾನು ಬಂದಿದ್ದಾರೆ ಗಾಡಿ ನೋಡಿ ಅಂತ.
ದೊಡ್ಡಪ್ಪನು ಏನಾರ್ದನು
ಮತ್ತೆ ಇನ್ನೇನು ಎಲ್ಲ ಎಲ್ಲ ಆನೇಕಲ್ಲ ಸಿಗ್ಲಿ.
ಏನಾದ್ರು ಅಪ್ಪ ಅಲ್ಲ ಮಾಮ
ಹಾಂ,
ಇವ್ರು ಗೊತ್ತಾ ವೇಣು?
ಅಣ್ಣ ಎಲ್ಲ ಗೊತ್ತಣ್ಣ. ನಮ್ಮ
ಅದೇ ಹೇಳ ಮಗ, ಅವರು ಇವರು. ಹಾಂ,
ಪಾರ್ಥಪ್ಪನಣ್ಣ.
ಬ್ರದರ್ ಕ್ರಷರ್ ನಮ್ಮ ಏರಿಯಾಗೆ.
ಪ್ರಶಾಂತ್ ಪ್ರಶಾಂತ್ ಅಲ್ಲ ಗೊತ್ತು ಪ್ರಶಾಂತ್
ಕ್ರಷರ್ ಕ್ರಷರ್ ಕ್ರಷರ್.
ನಮ್ಮ ಅಣ್ಣ ಮಗ
ಸಾಲ ಬಾಬಾ
ಇದು ಬ್ಯಾಂಬುಗಳು ಇದರಲ್ಲೇ ಮಾಡೋದು ಮಗ. ಆದರೆ ಇದು ದಿವಸ ಇವತ್ತು ಮಾಡಿಲ್ಲ ಅವರು. ಅವ್ರು ಇವತ್ತು ಮಾಡಲ್ಲ.
ಮಾಡಿ ಹಾಕ್ಬಿಟ್ಟವ್ರೆ
ಏ
ಇಲ್ಲ, ಅದ್ರಲ್ಲಿ ಹಾಕಿರ್ತಾರೆ ಆಲ್ರೆಡಿ.
ಆಲ್ರೆಡಿ ಹಾಕಾರೆ.
ಇಲ್ಲ ಇಲ್ಲ, ಅದು ಬೇರೆ ಅದು.
ಇದ್ರಲ್ಲೂ ಮಾಡ್ತಾರೆ, ನಂದನದಲ್ಲಿ ಮಾಡ್ತಾರೆ ಇದೇ ಥರ ಬ್ಯಾಂಬೋ ಬಿರಿಯಾನಿ.
ಇಲ್ಲ ಇಲ್ಲ, ಅದು ಮಾಡಲ್ಲ ಮಗ. ಏನು ಮಾಡ್ತಾರೆ ಗೊತ್ತಾ, ಎಲ್ಲ ಮಾಡ್ಬಿಟ್ಟು ಬಿಸಿಗೆ ಅದ್ರೊಳಗೆ ಹಾಕ್ಬಿಟ್ಟು, ಈಗ ನಾವು ಲಾಸ್ಟ್ ಟೈಮ್ ಉಡುಪಿಯಲ್ಲಿ ತಿಂದ್ವಲ್ಲ, ಹಾಂ
ಫಸ್ಟ್ ಅರ್ಕೋ ಹೇಳ್ತೀನಿ ನೀನು. ಅದೇ ಬೇರೆ ಇದೇ ಬೇರೆ, ಇವು ಬೇರೆ ಥರ ಮಾಡ್ತಾರೆ ಮಗ, ಇದೇ ಬೇರೆ.
ಅದೇ ಬೇರೆ ಇದೇ ಬೇರೆ ನೋಡೋದಿದ್ರೆ ಬೇರೆ ಗೊತ್ತಾಗ್ತದೆ.
ಇರೋ ಅದೇನೋ ಇದ್ರಾಗ ಮಾಡೋಣ ನೋಡೋಣ, ಗೊತ್ತಾಗ್ಬಿಡ್ತದೆ.
ಟೇಸ್ಟ್ ಮಾತ್ರ ಚೆನ್ನಾಗಿರ್ತದೆ.
ಎಲ್ಲ ಬಾಳೆ ಎಲ್ಲ ಸುತ್ತಿಕ್ಕಿರ್ತಾರೆ.
ಫಸ್ಟ್ ನಾವು ಅರ್ಕು ಹೋಗ್ತಿದ್ರಿ ಬಾಬು, ಅರ್ಕುಲ
దీంట్లో బ్రైన్ ఇచ్చేసేది వేరే.
ರಾನಿಡಿ ಬರ್ಲಿ ಬಿಡೋಣ
ಇದು ಮಾಡಿಲ್ಲ ಮಗ ಇವತ್ತು, ಮಾಡಿಲ್ಲ.
ಕೇಶವ. ಹಾಂ, ಏ ಇದು ನೆಕ್ಸ್ಟ್ ಬ್ಯಾಚ್ಗೆ ಹಾಕ್ತಾರಾ?
ಇಲ್ಲ ಮಾಡಲ್ಲ ಇವಾಗ ಒಂದೇ ಸಲ.
ಇವಾಗ ಒಂದೊಂದು ಬ್ಯಾಚ್ ಒಂದೊಂದು ಇರ್ಬೇಕು ಮೋಸ್ಟ್ಲಿ ಇದು.
ಹ್ಞೂ, ನೆಕ್ಸ್ಟ್ ಬ್ಯಾಚ್ಗೆ ಹಾಕ್ತಾರೆ ನೋಡಿ. ಹೊಡೆದೋಗೋದು
ಇದರಲ್ಲೆಲ್ಲ ವಿಡಿಯೋದಲ್ಲಿ ತೆಗಿಯೋದು ತೋರಿಸ್ತಾರ ಅವ್ರು ನಮಗೆ.
ಆಮೇಲೆ ನಮ್ಮ ಕೆರೆಗೈತೆ, ಹೊಡೆದ್ಬಿಟ್ಟು ನಮ್ಮ ಕೆರೆಗೆ ಹಾಕಿ ಮಾಡೋಣ ನಡೀರಲ್ಲಿ.
ಎಲ್ಲ ಅವರು ಮಾಡಬೇಕು ಅಂದ್ಬಿಟ್ಟು ತೋರಿಸ್ತಾರೆ.
ನಾವು JCB ಗೆಸ್ಬಿಟ್ಟು ನಾವು ಮಾಡಲ್ಲಿ.
ಬಿಡು ಮಗ, ಇನ್ನೊಂದ್ಸರಿ ಚೆನ್ನಾಗಿ.
ಯಾವಾಗ ಇರುತ್ತೆ?
ಮಣ್ಣಿಗಿಣ್ಣು ಬೀಳಿಸಿಬಿಡುತ್ತೆ ಹೇಳ್ತಾವ.
ಯಾರು ಗೊತ್ತು.
ಏ ಹೋಗ್ಬಾರ್ದು, ಮಣ್ಣು ಬೀಳ್ಬಿಡುತ್ತೆ.
ಕಡೆ ಎಲ್ಲ ವಿಡಿಯೋ ಆಗೈತಾ? ಹಲೋ,
ಮೊಬೈಲ್
ಎಲ್ಲಾರು ಹಾಕ್ಬಿಟ್ರೆ ಫುಲ್ ರಶ್ ಆಗ್ಬಿಡ್ಬೇಕು ನಾಳೆ.
ಹೇಳವ ಎಲ್ಲ ಇದೀವಿ
ಈಗ ನೋಡ್ ಗುರು, ಇಲ್ಲಿ ಬರುತ್ತೆ.
ಏನು
ಅವೇ ಸ್ಮೆಲ್ ಬರ್ತಾ ಇರೋದು.
ಹ್ಞೂ ಬಾಳೆ ಎಲೆ ಸ್ಮೆಲ್ ಬರುತ್ತೆ.
ಶಿಫ್ಟ್ ಮಾಡ್ಬಿಟ್ರಿ, ಊರು ಊರೇ ಬಂದ್ಬಿಡ್ಲಿ.
ಬಾಲಿ ಬೇಡ, ಮೇಂಟೈನ್ ಮಾಡ್ತಾರೆ.
ಅವ್ರಿಗೂ ಬಿಸ್ನೆಸ್ ಆಗಿದೆ.
ಕೆಳಗಡೆ ಹಾಕೊಳಕ್ಕೆ ಹೋಯ್ದು ಆ ಕಡೆ ನೋಡಲೇ.
ಒಲೆಯಲ್ಲಿ ಇಟ್ಟವ್ರೆ. ಅವೇ ಎಲ್ಲ ಕಮ್ಮಿ ಆಗೈತೆ. ಫ್ರೆಶ್ ಹೋಲ್ಗೋಸವರು
ಅಣ್ಣ ನೀವು ಅಲ್ಲಿ ಬನ್ನಿ, ರಾಜಣ್ಣ ಇಲ್ಲಿ ರಾಜು ಅದು
ಹಸಿ
ಸರಿ.
ಎಸ್ ರಾಜು ಅವರು ಆಟೋ ಓನರ್ ಎಲ್ಲ ಸೇರಿಸ್ತಿದ್ದಾರೆ ಆಚೆ ಈಗ.
ಬನ್ನಿ, ಆನಂದಿಸಿ ಬಂದು ತಿಂದು ಬೇಗ ಬೇಗ.
ಬಿಸಿ ಬಿಸಿ ಜಲ್ದಿ ಬನ್ರಿ.
ಹೈವೇ ಬೇರೆ ಸೂಪರ್ ಮಾಡ್ತಾರೆ ಇವಾಗ, ಬೇಗ ಬರ್ರಪ್ಪ.
ಎಲ್ಲಿಗೆ ಬರೋದು?
ಬಿಸಿ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ.
ನಿಮ್ದು ಬರ್ತೈತೆ.
ಸ್ಮೆಲ್ ಇಲ್ಲಿ ಗಮ್ ಅಂತ ಇದೆ.
ಮಾಡಬೇಡ ಅದು. ಮಟ್ಕೆ ಮಟ್ಕೆ ಮಟನ್,
ಮಡಕೆ ಮಟನ್ ಇದು.
ಬಾಣ ಮುಂದೆ ನೀನು ಹೇಳ್ಬೇಕು ಬಾಣ, ಇದೇನಣ್ಣ ಇದು?
ಮಟ್ಕೆ ಮಟನ್ ಅಣ್ಣ ಇದು.
ಹಾಂ, ಶೆಫ್
ಫಸ್ಟ್ ಆಫ್ ಎಲ್ಲ ಪೂರ್ತಿ ಮಡಕೆ
ಬಂದು
ಅವರು ರಾಜು ಅವರು ಇವ್ರು
ಮಟನ್ನ.
ಫಿಶ್ ಇದೆ, ತೊಡ ತೊಡ ಫಿಶ್ ಇದೆ, ಲೆಗ್
ಹೇಳ್ತಾರೆ ಕೇಳಿ. ಹಾಂ ಹಾಂ
ಇದು ಲೆಗ್ಗ
ಮಾಮೂಲಿ ಫಿಶ್ ಇದೆ.
ಫಿಶ್ ಇದೆಯಾ? ಫಿಶ್ ಯಾವುದು?
ಹಾಂ, ಅಂಜಲ್ ಸರ್, ಇದು ಪಾಂಪ್ಲೆಂಟು.
ಲೋಕಲ್ ಫಿಶಾ, ಸೀ ಫುಡ್ಡ? ಅಂಜಲ್.
ನೋಡಿ ಎಲ್ಲ ಎಲ್ಲ ಇದಿದೆ.
ಹಾಂ, ಚೇಂಜ್ ಮಾಡಿಬಿಟ್ಟಿದ್ದೀವಿ.
ಚೇಂಜ್ ಮಾಡ್ಬಿಟ್ಟ
ಹಾಂ,
ಸೂಪ್ ಎಲ್ಲ ಎಲ್ಲ ಇದಾಗಿದೆ.
ಇದ್ರಲ್ಲಿ ಏನಿರೋದು ಬ್ಯಾಂಬೋ ಅಲ್ಲಿ?
Bamboo chicken mutton ಶಾಕ್ನ
bamboo chicken, bamboo ಕಾಲು ಸೂಪು,
ಮಟನ್ ಬಾಂಬು ಶಾಕಣ. ಏ ಬಾಂಬು ಕಾಲ್ಸ್ಗಳಿದೆಯಾ?
ಎಲ್ಲ ಹಾಕಿದ್ದೀನಪ್ಪ, ಅವ್ರೇನು ನೋಡೇ ಇಲ್ಲ, ಯಾರು ಗೊತ್ತಿಲ್ಲ.
ಬಾಂಬು ಮಟನ್ ಇದೆ.
ಏನು ಇವಾಗ ಕಮ್ಮಿ ಜನನೇ ತಾನೆ.
ಏನ್ ನಿಮ್ದೇನಾ ನಂಬರು?
ತೋರ್ಸು ನೋಡೋಣ.
ಅದೇ ಇದು ಇದ್ರಲ್ಲಿ ಕೊಟ್ಟಿದ್ರಲ್ಲ ನಂಬರು.
ಭಾನುವಾರ ಜಾಸ್ತಿ ಮಾಡ್ತೀರಾ?
ಹಾಂ,
ನೋಡ್ಕೊಂಡಿರೋದು ತಿನ್ನೋದ.
ಏ ತಿನ್ನ ನಾನೇ ಅಣ್ಣ.
ಭಾನುವಾರನೂ ಇಷ್ಟೇ ಇರುತ್ತಾ?
ನಡ್ರಿ ನಡ್ರಿ, ತೆಗಿತಾ ಇದ್ರೆ ಅವ್ರು ತೆಗಿಯೋದಿಲ್ಲ, ಲೇಟ್ ಮಾಡ್ತಾರೆ.
ಭಾನುವಾರ ಜಾಸ್ತಿ. ಶನಿವಾರ ಭಾನುವಾರ ಶುಕ್ರವಾರ.
ನಡೀರಿ ನಡೀರಿ.
ನಡೀರಿ ನಡೀರಿ ತೆಗಿ. ನಿಮ್ದಣ್ಣ ನೀನು ನೋಡಿಲ್ಲ ನೋಡು.
ಆಯ್ತು
ಶನಿವಾರ ಭಾನುವಾರ ಜಾಸ್ತಿನಾ?
ಆಯ್ತು, ಫೋನ್ ತಗೊಳ್ಳೋಣ.
ನೀವು ಗುಂಡ್ಲುಪೇಟೆ ಅಲ್ಲ?
ಹಾಂ.
ನೋಡಿ ಅವರು ಗುಂಡ್ಲುಪೇಟೆ ಅಂತ ಚಿಫು.
ಶೆಫು ಮೈ ಶೆಫ್ ಇವರೇ.
ಹಲೋ, ಓಕೆ ಬರ್ರಿ ಮಗಳ.
ಹಾಂ ಬಾಗರು, ಎಲ್ಲಿ ಕೂತ್ಕೊಳ್ಳೋದು ಗುರು ನಾವು?